ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತಿಂದು ಸೋರೆಕಾಯಿ ಸೂಪು ಫ್ರೆಂಡ್ಸ್. ಒಂದು ಸೋರೆಕಾಯಿ ತೊಗೋಬೇಕು ಫ್ರೆಂಡ್ಸ್. ಎಷ್ಟು ಉದ್ದ ಇರುತ್ತೆ ನೋಡಿ, ಅದನ್ನು ಒಂದು ಅರ್ಧ ಕೆಜಿ ಮೇಲೆ ಇರುತ್ತೆ. ಅದರಿಂದ ನೀವು ಸೂಪ್ ಮಾಡ್ಕೊಂಡು ಕುಡಿದ್ರೆ ನಿಮ್ಮ ವೆಯ್ಟು ತುಂಬಾ ಲಾಸ್ ಆಗುತ್ತೆ ಫ್ರೆಂಡ್ಸ್. ಎಷ್ಟಂತ ಹೇಳೋಕ್ಕಾಗಲ್ಲ, ಅಷ್ಟು ಬೇಗನೆ ನೀವು ವೆಯ್ಟನ್ನ ಕಮ್ಮಿ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಒಂದು ಸೋರೆಕಾಯಿನ ನಾನು ತೊಳೆದು ಹಚ್ಚಿಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಅದನ್ನು ಸೂಪ್ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ನೋಡಿ ಫ್ರೆಂಡ್ಸ್, ನೀವು ನಿಜವಾಗ್ಲೂ ನೀವು ಎಷ್ಟೇ ದಪ್ಪವಾಗಿರಲಿ, ನಿಮ್ಮ ಹೊಟ್ಟೆ ಎಷ್ಟೇ ದಪ್ಪವಾಗಿರಲಿ, ನೀವು ತುಂಬಾ ಸ್ಲಿಮ್ ಆಗ್ತೀರ ಫ್ರೆಂಡ್ಸ್, ಯಾವುದೇ ಸಂಶಯ ಬೇಡ. ನೋಡಿ ಫ್ರೆಂಡ್ಸ್, 2 ಲೀಟ್ರ್ ನೀರು ಹಾಕಬೇಕು ಫ್ರೆಂಡ್ಸ್. ಅದೇ ಸೋರೆಕಾಯಿ ಹಾಕ್ಬೇಕು ಫ್ರೆಂಡ್ಸ್. ಚೆನ್ನಾಗಿ ತೊಳೆದು ಎಲ್ಲ ಕ್ಲೀನ್ ಮಾಡಿಕೊಂಡು ಕಟ್ ಮಾಡಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. 2 ಚಮಚ ನಾನು ನೀರು ಹಾಕಿದ್ದೆ ನೋಡಿ ಫ್ರೆಂಡ್ಸ್. ಆಮೇಲೆ ನೋಡಿ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನೀವು ಯಾವುದೇ ಎಕ್ಸಸೈಸ್ ಇಲ್ದೇ ಮತ್ತು ಡಯೆಟ್ಟು ಅಂಥೇಳಿ ಈ ಸೂಪ್ ಕುಡಿದ್ರೆ ನಿಮ್ಮ ವೆಯ್ಟ್ ನಿಮಗೆ ನಿಮ್ಮ ಕಣ್ಣೇ ನಿಮಗೆ ನಂಬೋಕ್ಕಾಗಲ್ಲ ಫ್ರೆಂಡ್ಸ್. ಅಷ್ಟು ಈಸಿಯಾಗಿ ನೀವು ವೆಯ್ಟ್ ಲಾಸ್ ಆಗ್ತೀರ, ಯಾವುದೇ ಸಂಶಯ ಬೇಡ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಕೊತ್ತಂಬರಿ ಕಾಳನ್ನು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಕೊತ್ತಂಬರಿ ಕಾಳನ್ನ 1 ಸ್ಪೂನ್ ಹಾಕಿದ್ದೀನಿ ಫ್ರೆಂಡ್ಸ್. ಮತ್ತು ಮೆಣಸು 1 ಸ್ಪೂನ್ ಫ್ರೆಂಡ್ಸ್, ಜೀರಿಗೆ 1 ಸ್ಪೂನು ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಇದನ್ನು ನೀವು ಫಸ್ಟು ದಿನದಲ್ಲಿ 4 ಹಾಕ್ಬೇಕು ಫ್ರೆಂಡ್ಸ್. ಇದು ಕೊತ್ತಂಬರಿ ಕಾಳು, ಜೀರಿಗೆ 2 ಸ್ಪೂನ್ ಹಾಕ್ಬೇಕು ಫ್ರೆಂಡ್ಸ್. ನಾನು ಒಂದೊಂದು ಸ್ಪೂನ್ ಹಾಕಿ ಸಾಕು ಅಂತ ನಾನು ತುಂಬಾ ವೆಯ್ಟ್ ಲಾಸ್ ಆಗಿದ್ದೀನಿ ಫ್ರೆಂಡ್ಸ್. ಮತ್ತು ಜಾಸ್ತಿ ಬೇಡ ಅಂತೇಳ್ಬಿಟ್ಟು ನಾನು ಏನು ಮಾಡಿದ್ದೀನಿ ಫ್ರೆಂಡ್ಸ್, ಒಂದೊಂದೇ ಹಾಕಿದ್ದೀನಿ. ನೀವು ನಾಲ್ಕು ನಾಲ್ಕು ಸ್ಪೂನ್ ಹಾಕಬೇಕು. ಕಾಳು ಮೆಣಸು 1 ಸ್ಪೂನ್ ಹಾಕ್ಬೇಕು ಫ್ರೆಂಡ್ಸ್. ಇನ್ನು ಉಳ್ಕಿದ್ದು ಜೀರಿಗೆ 2 ಸ್ಪೂನ್ ಹಾಕ್ಬೇಕು ಫ್ರೆಂಡ್ಸ್. ಕೊತ್ತಂಬರಿ ಕಾಳು 4 ಸ್ಪೂನ್ ಹಾಕ್ಸ್ಬೇಕು ಫ್ರೆಂಡ್ಸ್. ನೋಡಿ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಶುದ್ಧವಾದ ಕೊಬ್ಬರಿ ಎಣ್ಣೆ ಫ್ರೆಂಡ್ಸ್, ಅದನ್ನು 1 ಸ್ಪೂನ್ ಆ್ಯಡ್ ಮಾಡಬೇಕು ಫ್ರೆಂಡ್ಸ್. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಅದು 1 ಲೀಟ್ರ್ ಆಗೋವರೆಗೂ ನೀವು ಕುದಿಸ್ಕೋಬೇಕಾಗತ್ತೆ ಫ್ರೆಂಡ್ಸ್. ತುಂಬಾ ವೆಯ್ಟ್ ಲಾಸ್ ಆಗ್ತೀರ ಫ್ರೆಂಡ್ಸ್, ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿ ನೀವು ವೆಯ್ಟ್ ಲಾಸ್ ಆಗ್ತೀರ. ನೀವೇ ಎಲ್ಲರೂ ಕೇಳ್ತಾರೆ ಏನು ಮಾಡಿರಿ ಅಂತ, ಅಷ್ಟು ಚೆನ್ನಾಗಿ ವೆಯ್ಟ್ ಲಾಸ್ ಆಗುತ್ತೆ ಫ್ರೆಂಡ್ಸ್, ಯಾವುದೇ ಸಂಶಯ ಬೇಡ. ಮತ್ತು ಯಾವುದೇ ಅಲರ್ಜಿ ಆಗಿರ್ಬೋದು, ಸ್ಕಿನ್ ಪ್ರಾಬ್ಲಮ್ ಆಗಿರ್ಬೋದು, ಸಾಲ್ವ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದರ ಬಗ್ಗೆ ಏನೇ ಡೌಟ್ ಇದ್ದರೂ ನೀವು ಮೆಸೇಜ್ ಮಾಡಿ ಫ್ರೆಂಡ್ಸ್, ನಾನು ಡೀಟೇಲ್ಸ್ ಆಗಿ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಅದು 1 ಲೀಟ್ರು ಆಗಿದೆ ಫ್ರೆಂಡ್ಸ್. ನಾನು ಅದನ್ನು 1 ಲೀಟ್ರ್ ಆದಮೇಲೆ ನಾನು ಆಫ್ ಮಾಡ್ಕೊತೀನಿ ಫ್ರೆಂಡ್ಸ್. ಆಫ್ ಮಾಡಿಕೊಂಡು ಒಂದು ನಿಂಬೆಹಣ್ಣು ಹಾಕ್ಕೊಂಡು ಅದನ್ನು ಸಿಪ್ ಮಾಡ್ಕೊತಾನೆ ನೀವು ಕುಡಿಬೇಕಾಗುತ್ತೆ ಫ್ರೆಂಡ್ಸ್. ಯಾವುದೇ ರೀತಿಯಾಗಿ ನೀವು ಫಾಸ್ಟಾಗಿ ಕುಡಿಬಾರ್ದು, ಅದು ಉಗುರು ಬೆಚ್ಚಗೇನೆ ಇರಬೇಕು ನೀರು. ಮತ್ತು ಕುತ್ಕೊಂಡೇ ಕುಡಿಬೇಕು ಫ್ರೆಂಡ್ಸ್, ನಿಂತ್ಕೊಂಡು ಮಾತ್ರ ಕುಡಿಯೋಕೆ ಹೋಗ್ಬಾರ್ದು ಫ್ರೆಂಡ್ಸ್. ಯಾಕಂದರೆ ಬೆಚ್ಚಗಿರುತ್ತೆ ನೀರು, ನಮಗೆ ಅದು 1 ಲೀಟ್ರ್ ನೀರು ಬೆಚ್ಚಗೆ ಕುಡಿದು ಅಭ್ಯಾಸ ರೂಢಿ ಇರಲ್ಲ. ನಮ್ಮದು ಸ್ಟಮಕ್ ಏನಾಗುತ್ತೆ, ಗಾಬರಿ ಆದಂಗೆ
ಕೂತ್ಕೊಂಡು.
ನಿಧಾನವಾಗಿ ಕುಡಿಬೇಕು ಫ್ರೆಂಡ್ಸ್. ಹಂಗಂದರೆ ನಿಮ್ಮ ವೆಯ್ಟ್ ಲಾಸು ತುಂಬಾ ಬೇಗ ಆಗುತ್ತೆ ಫ್ರೆಂಡ್ಸ್. ಯಾವುದೇ ಸಂಶಯ ಬೇಡ ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ನಾನು ಒಂದು ನಿಂಬೆಹಣ್ಣು ಆ್ಯಡ್ ಮಾಡ್ಕೊತೀನಿ. ಒಂದು ನಿಂಬೆಹಣ್ಣು ಆ್ಯಡ್ ಮಾಡಿಕೊಂಡು ಅದು ಸ್ವಲ್ಪ ಫ್ಯಾನ್ ಗಾಳಿಗೆ ಹಾರೋಕೆ ಬಿಡ್ತೀನಿ ಫ್ರೆಂಡ್ಸ್. ತುಂಬಾ ಕುದೀತಾ ಇದೆಯಲ್ಲ, ಅದಕ್ಕೆ. ಆಮೇಲೆ ನೆಕ್ಸ್ಟ್ ನಾನು ಸಿಪ್ ಮಾಡ್ಕೊತ ಅದನ್ನು ಕುಡಿತೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ವೆಯ್ಟ್ ಅಂತೂ ಹೇಳೋಕ್ಕೆ ಬೇಡ, ಅಷ್ಟು ಚೆನ್ನಾಗಿ ಲಾಸ್ ಆಗ್ತಾರೆ ಫ್ರೆಂಡ್ಸ್. ನೀವು ಎಷ್ಟೇ ದಪ್ಪವಾಗಿರಿ, ಕಂಪಲ್ಸರಿ ನಿಮ್ಮ ವೆಯ್ಟ್ ಲಾಸ್ ಆಗುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ. ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ ಫ್ರೆಂಡ್ಸ್. Thank you friends. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್.